ಈ ಸ್ತ್ರೀ ಸ್ವತಃ ಪವಿತ್ರೆ, ಹೆಣ್ಣು ಸ್ವಯಂ ಶಕ್ತಿ. ಹೆಂಗಸರಿಗೆ ಯಾಕೆ ಫ್ರೀ ಬಿಡ್ಲಿಕ್ಕೆ ಹೋಗಲ್ಲ? ಯಾದೇವಿ ಸರ್ವಭೂತೇಶು ಶಕ್ತಿ ರೂಪೇಣ ಸ್ತ್ರೀ ರೂಪೇಣ ಸಂಸ್ಥಿತ. ಯಾವ ಮಂತ್ರದಲ್ಲಿ ಪುರುಷ ರೂಪೇಣ ಸಂಸ್ಥಿತ ಉಂಟು? ಹಿಂದಿನ ಕಾಲದಲ್ಲಿ ಜನಿವಾರ ಇತ್ತು ಅನ್ನೋದು ನನಗೆ ಗೊತ್ತಿಲ್ಲ, ಆದರೆ ಹೆಣ್ಣಿಗೆ ಉಪನಯನ ಅಗತ್ಯ ಇಲ್ಲ ಅಂತ ಶಾಸ್ತ್ರ ಹೇಳ್ತದೆ. ಕಾರಣ ಇಷ್ಟೇ, ಹೆಣ್ಣು ಸ್ವಯಂ ಶಕ್ತಿ. ಶಕ್ತಿಗೆ ಶಿವನನ್ನು ಸೇರುದು ಸುಲಭ. ಗಂಡಿಗಾದ್ರೆ ಅವನು ಹೆಣ್ಣಾಗಿ ಮತ್ತೆ ಮಹಾಪುರುಷನನ್ನು ಸೇರಬೇಕು. ಇಡೀ ಜಗತ್ತಲ್ಲಿ ಪ್ರತಿ ಜೀವವೂ ಹೆಣ್ಣು, ಗಂಡಲ್ಲ. ನೀವು ಹೇಳ್ಬೋದು ನಾವೆಲ್ಲ ಗಂಡಸರು ಅಂತ. ರಾಧೆ ಒಂದು ಮಾತು ಹೇಳುತ್ತಾಳೆ, ಈ ಜಗತ್ತಲ್ಲಿ ಕೃಷ್ಣ ಒಬ್ಬನೇ ಗಂಡು ಅಂತ. ಗಂಡು ಅಂದ್ರೆ ಏನರ್ಥ ಶಾಸ್ತ್ರದಲ್ಲಿ? ಎಲ್ಲರನ್ನು ತನ್ನೊಳಗೆ ಸೇರಿಸೋ ತಾಕತ್ತಿರವನು. ಜೀವ ಎಲ್ಲ ಹೋಗಿ ಸೇರುವುದಲ್ಲ ಅವನನ್ನು, ಜೀವಕ್ಕೆ ಸೇರಿಸೋ ತಾಕತ್ತುಂಟ? ಜೀವಗಳೆಲ್ಲ ಹೋಗಿ ಮೋಕ್ಷ ಅಂದ್ರೆ ಏನು? ಪರಮಾತ್ಮನನ್ನು ಸೇರೋದು. ಅವ ಪುರುಷ, ಹಾಗಾದ್ರೆ ಜೀವ ಎಲ್ಲ ಯಾರು? ಸ್ತ್ರೀ. ಈ ದೇ ಜಗತ್ತಿನ ಪುರುಷನಿಗೆ ಸ್ತ್ರೀಯಾಗಿ ಹೋಗಿ ಸೇರಬೇಕು ಅವನನ್ನು. ದಾಸರು ಗೆಜ್ಜೆ ಕಟ್ಟಿದ್ರಂತೆ, ಎಂತಕ್ಕೆ? ಸ್ತ್ರೀ ತತ್ವ. ನೋಡು, ಒಂದು ಶರೀರ ದೇಹ ಭಾವ, ಇದು ನಾನು ಶರೀರ, ಇದಕ್ಕೆ ಹೆಸರುಂಟು. ಒಳಗಿಂದು ಜೀವಭಾವ, ನಾನು ಜೀವ, ಇಷ್ಟೇ ಇರೋದು ಅವ ಇಲ್ಲಿರ್ತಾನೆ. ನಾನು ಪುರುಷ, ತಪಸ್ಸಿಂದ ಮತ್ತೆ ಸ್ತ್ರೀ, ಕಾರುಣ್ಯ ಹುಟ್ಟುತ್ತದೆ ಅವನಲ್ಲಿ. ನೋಡಿ, ಸನ್ಯಾಸಿಗಳು ಗಲಾಟೆ ಮಾಡುವುದೇನು, ಮಾತೃತ್ವ ಇರ್ತದೆ ಅವರ, ಮೊದಲಿದ್ದ ಆರ್ಭಟ ಎಲ್ಲ ಇರುವುದಿಲ್ಲ. ಅಲ್ಲಿಗೆ ಅವನು ಸ್ತ್ರೀಯ ತತ್ವಕ್ಕೆ ಹೋದ. ಸ್ತ್ರೀ ಅಂದ್ರೆ ಹೆಣ್ಣಿನ ತರ ಬದಲಾದ ತತ್ವ. ಸ್ತ್ರೀಯ ಗುಣ ಏನು? ಕಾರುಣ್ಯ. ಅದರಿಂದ ನಪುಂಸಕ ತತ್ವ ಅಂದ್ರೆ ನಾನು ಗಂಡು ಅಲ್ಲ, ಹೆಣ್ಣು ಅಲ್ಲ, ನಾನು ಜೀವ. ಜೀವದಿಂದ ಅವ ಮತ್ತೆ ಮಹಾಪುರುಷನನ್ನು ಕೂತು ತಪಸ್ ಮಾಡ್ತಾನೆ. ನಾನು ಯಾರು, ನನ್ನ ಜನ್ಮದ ರಹಸ್ಯ ಏನು ಅಂತ. ರಮಣರು ಕೇಳಿದ ಇದೇ ಪ್ರಶ್ನೆ, who am I? ದೇಹದ ಅಡ್ರೆಸ್ ಅಲ್ಲ, ದೇಹದ ಅಡ್ರೆಸ್ ಗೊತ್ತು ನಿಂಗೆ, ನಿನ್ನ ಅಡ್ರೆಸ್ ಗೊತ್ತಿಲ್ಲ. ಅಪ್ಪ ಯಾರು ಗೊತ್ತು, ಅಮ್ಮ ಯಾರು ಗೊತ್ತು, ವೋಟರ್ I D ಇದೆ, ಯಾವ ಆಸ್ಪತ್ರೆಯಲ್ಲಿ ಹುಟ್ಟಿದ್ದಿ, ಯಾವ ಡೇಟು, ಜಾತಕ ಎಲ್ಲ ಉಂಟು. ಯಾವ್ದ್ರದ್ದು ಇದು? ದೇಹದ್ದು ಇದಿಷ್ಟು ಡಾಟಾ. ಒಳಗಿರೋ ಜೀವದ ಡಾಟಾ ಏನಾರು ಉಂಟಾ? ಜೀವಕ್ಕೆ ಅಪ್ಪ ಅಮ್ಮ ಯಾರು ಗೊತ್ತಿಲ್ಲ, ಜೀವಕ್ಕೆ ನೆಂಟರು ಯಾರು ಗೊತ್ತಿಲ್ಲ, ಜೀವಕ್ಕೆ ಗೋತ್ರ ಯಾವುದು ಗೊತ್ತಿಲ್ಲ, ಜೀವ ಯಾವ ಹಾಸ್ಪಿಟ್ಲಲ್ಲಿ ಹುಟ್ಟಿತು ಗೊತ್ತಿಲ್ಲ, ಆ ಜೀವದ ಮೂಲ ಯಾವುದು ಗೊತ್ತಿಲ್ಲ. ಇಲ್ಲಿ ಆಧ್ಯಾತ್ಮ ಶುರು. ದೇಹದ ಸಾಧನೆ ಮೂಲಕ ಜೀವದ ಶೋಧನೆ ಮಾಡುದು. ದೇಹದ ಸಾಧನೆಯ ಮೂಲಕ ತನ್ನೊಳಗಿರೋ ಜೀವದ ಶೋಧನೆ ಮಾಡುವುದನ್ನೇ ಆಧ್ಯಾತ್ಮ. ಆದ್ಯ ಒಳಗಿರೋ ಶಕ್ತಿಯ ಅಡ್ರೆಸ್ ಹುಡುಕೋದು. ಎಷ್ಟು ಕ್ಲಾರಿಟಿ. ಹಾಗಾಗಿ ಸ್ತ್ರೀ ಸ್ವತಃ ಪವಿತ್ರೆ.
ಅವಳಿಗೆ ಶುದ್ಧೀಕರಣದ ಅಗತ್ಯ ಇಲ್ಲ. ಯಾದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸ್ತ್ರೀ ರೂಪೇಣ ಸಂಸ್ಥಿತ. ಯಾವ ಮಂತ್ರದಲ್ಲಿ ಪುರುಷ ರೂಪೇಣ ಸಂಸ್ಥಿತ ಉಂಟು ಅಂದ್ರೆ ಅವಳು ಸ್ವಯಂ ಆದಿಶಕ್ತಿಯೇ, ಅವಳಿಗೆ ಗೊತ್ತಿಲ್ಲ ಅಷ್ಟೆ. ಅವಳಿಗೆ ಗೊತ್ತಾದ ದಿನದಿಂದ ಅವಳು ಮತ್ತೆ ಕಥೆಯೇ ಬೇರೆ, ಸಾಧ್ವಿ ಮತ್ತವಳು. ಗೊತ್ತಾಗೋ ತನಕ ಅವಳು ಮನೇಲಿ ಗೃಹಿಣಿ, ಅದು ಗೊತ್ತಾಗೋ ತನಕ ಮನೇಲೊಂದು ಮಗಳು. ಇದು ಯಾವುದು ಗೊತ್ತಾಗಿಲ್ಲ, ಯಾರ್ದೋ ಒಂದು ಮನೇಲಿ ಹೋಮ್ ನರ್ಸ್ ಕೆಲಸ ಮಾಡ್ಕೊಂಡಿರು, ಮಕ್ಕಳೇರು ಕೆಲಸ ಮಾಡು, ಮಕ್ಕಳೇರು ಕೆಲಸ ಮಾಡು. ನೋಡು, ನಮ್ಮಲ್ಲಿರೋ ಹುಡು ಗಂಡಸರಿಗೆ ತೊಂಬತ್ತು ಭಾಗ ಭಯ ಉಂಟು, ಹೆಂಗಸರಿಗೆ ಯಾಕೆ ಫ್ರೀ ಬಿಡ್ಲಿಕ್ಕೆ ಹೋಗಲ್ಲ, ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ ಅನ್ನೋ ಒಂದು ಆಸೆ ಉಂಟು. ಹಾಗಾದ್ರೆ ಅವು ತಪ್ಪೇ ಅರ್ಧ ಅವ್ರದ್ದಲ್ಲ, ನಮಗೆ ಕಂಟ್ರೋಲ್ ಮಾಡಬೇಕು ಅಂತ ಉಂಟು. ನಾನು ಯಾವಾಗಲೂ ನನ್ನ ಅಮ್ಮ ಧ್ಯಾನ ಪೂಜೆ ಶುರು ಮಾಡಿದಾಗ ನಾನು ಕ್ವಶನ್ ಹಾಕಿಲ್ಲ, ಅಪ್ಪನೂ ಕ್ವಶನ್ ಹಾಕಿಲ್ಲ. ಹಾಗಾಗಿ ಅವಳು ನಲವತ್ತೆಂಟು ವರ್ಷ ಶ್ರೀಯಂತ್ರ ಉಪಾಸನೆ ಮಾಡಿದ್ಲು, ಫಾರ್ಟಿ ಏಯ್ಟ್ ಇಯರ್ಸ್. ಈಗಲೂ ಕ್ವಶನ್ ಹಾಕೋದಿಲ್ಲ. ಅವಳು ಮನೆಯಲ್ಲೂ ಕೆಲಸ ಮಾಡ್ತಿದ್ಲು. ರಾತ್ರಿ ಒಂಬತ್ತುವರೆ ಮೇಲೆ ಶ್ರೀಚಕ್ರ ಉಪಾಸನೆ ಒಂದೊಂದುವರೆ ಒಂದೂವರೆ ತನಕ ಮಾಡೋಳು. ಅವಳು ಅನುಷ್ಠಾನ ಕೂತ್ರೆ ಮೂರುವರೆ ನಾಲ್ಕು ಗಂಟೆ ಮಾಡೋಳು. ಅವಳಿಗೆ ಸಮಯದ ಪ್ರಜ್ಞೆ ಇರ್ತಿರ್ಲಿಲ್ಲ. ಬೆಳಗ್ಗೆ ಎದ್ದು ಆಫೀಸಿಗೆ ಹೋಗೋಳು. ಅದ್ರ ಮಧ್ಯೆ ನಮಗೆ ಅಡುಗೆ ಮಾಡಬೇಕಿತ್ತು, ಬಟ್ಟೆ ಎಲ್ಲ ತೊಳೆದಿಡಬೇಕಿತ್ತು, ತರಕಾರಿ ಬೆಳೀತಿದ್ಲು ಅವಳು. ಒಂದು ಹೆಣ್ಣಿಗೆ ಎಷ್ಟು ಪಾಸಿಬಿಲಿಟಿ ಇದೆ. ಅವಳನ್ನು ಅವಳ ಪಾಡಿಗೆ ಬಿಟ್ಟರು, ಅಪ್ಪನೂ ಬಿಟ್ಟರು, ನಾನು ಬಿಟ್ಟೆ, ಪ್ರಶ್ನೆ ಹಾಕಿಲ್ಲ. ಯಾಕೆ ನನ್ನ ಅಮ್ಮ ಮನೆಗೇನು ಉಪದ್ರವ ಮಾಡಿಲ್ಲ, ಅವಳ ಅವಳ ಸಾಧನೆ ಮಾಡ್ತಾ ಇದ್ದಾಳೆ, ತಲೆ ಕೆಡಿಸ್ಕೊಳ್ಳಿಲ್ಲ.